ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಕೋಲ್ಕತ್ತಾದ ಮೆಡಿಕಲ್ ಕಾಲೇಜಿನಲ್ಲಿ ನಡೆದಂಥ ಘಟನೆಯನ್ನ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ತನ್ನ ಪಾಡಿಗೆ ತಾನು ಇದ್ದಂಥ ವೈದ್ಯಕೀಯ ವಿದ್ಯಾರ್ಥಿನಿ ಮೇಲೆ ಎರಗಿ ಆಕೆಯನ್ನ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಂಡು ಅತ್ಯಂತ ಕ್ರೂರವಾಗಿ ಆಕೆಯ ಪ್ರಾಣವನ್ನ ತೆಗೆಯಲಾಗಿತ್ತು. ಸದ್ಯ ಇಡೀ ದೇಶಾದ್ಯಂತ ಖಂಡನೆ ವ್ಯಕ್ತವಾಗ್ತಿದೆ. ಅಷ್ಟು ಮಾತ್ರ ಅಲ್ಲ, ಹೆಣ್ಣು ಮಕ್ಕಳಿಗೆ ಪೂರ್ಣ ಪ್ರಮಾಣದಲ್ಲಿ ರಕ್ಷಣೆ ಸಿಗೋದು ಯಾವಾಗ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಅಥವಾ ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಸಿಗೋದು ಯಾವಾಗ ಎನ್ನುವಂಥ ಪ್ರಶ್ನೆಯೂ ಕೂಡ ಎದುರಾಗ್ತಾ ಇದೆ. ನಾವು ಕೋಲ್ಕತ್ತಾದ ಘಟನೆಗೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡ್ತಿದ್ದ ನಡುವೆಯೇ ಇದೀಗ ಬೆಂಗಳೂರಿನಲ್ಲಿ ಒಂದು ಘಟನೆ ನಡೆದು ಹೋಗಿ ಬಿಟ್ಟಿದೆ. ಇಲ್ಲೇನಾಗಿದೆ ಅಂದ್ರೆ, ಫೈನಲ್ ಇಯರ್ ಡಿಗ್ರಿ ಓದ್ತಿದ್ದಂಥ ವಿದ್ಯಾರ್ಥಿನಿ ಮೇಲೆ ನಡೆಯಬಾರದಂತ ಕೃತ್ಯ ನಡೆದು ಹೋಗಿಬಿಟ್ಟಿದೆ. ಸದ್ಯ ಆ ವಿದ್ಯಾರ್ಥಿನಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಿದ್ದಾಳೆ. ಆಕೆಯ ಸ್ಥಿತಿ ಅತ್ಯಂತ ಗಂಭೀರ ಎನ್ನುವ ರೀತಿಯಲ್ಲಿದೆ. ಬೆಂಗಳೂರು ಅಂದಾಗ ಅತ್ಯಂತ ಸೇಫ್ ಆಗಿರುವಂತಹ ಸಿಟಿ ಅನ್ನೋದು ನಮ್ಮೆಲ್ಲರ ತಲೆಗೆ ಥಟ್ಟಂತ ಬರುವಂತಹ ಸಂಗತಿ. ಬೆಂಗಳೂರಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ತಕ್ಕ ಮಟ್ಟಿಗೆ ಅಂದ್ರೆ ಹೆಣ್ಣು ಮಕ್ಕಳು ಮಧ್ಯರಾತ್ರಿಯೂ ಕೂಡ ಓಡಾಡಬಹುದು ಎನ್ನುವಂಥ ಪರಿಸ್ಥಿತಿ ಇದೆ ಅಂತ ನಾವೆಲ್ಲರೂ ಕೂಡ ಹೇಳ್ತಾ ಇದ್ವಿ. ಆದ್ರೆ ಈ ಘಟನೆ ಇದೀಗ ಬೆಂಗಳೂರಿನಲ್ಲೂ ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಇಲ್ವಾ ಎನ್ನುವಂಥ ಪ್ರಶ್ನೆ ಉದ್ಭವ ಆಗುವ ರೀತಿಯಲ್ಲಿ ಮಾಡಿದೆ. ಬಹಳ ದೊಡ್ಡ ಮಟ್ಟಿಗೆ ಈ ಘಟನೆ ಚರ್ಚೆ ಆಗ್ತಾ ಇದೆ. ಏನಿದು ಇನ್ಸಿಡೆಂಟ್ ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಆ ಹೆಣ್ಣು ಮಗಳು 20ರಿಂದ 21 ವಯಸ್ಸಿನ ಆಸುಪಾಸು ಆನೇಕಲ್ ಭಾಗದ ಪ್ರತಿಷ್ಠಿತ ಕಾಲೇಜೊಂದರಲ್ಲಿ ಫೈನಲ್ ಇಯರ್ ಡಿಗ್ರಿಯನ್ನು ಓದ್ತಿದ್ದಂಥ ಹೆಣ್ಣು ಮಗಳು ಮೂಲತಃ ಮಹಾರಾಷ್ಟ್ರ ಎನ್ನುವಂಥ ಸಂಗತಿ ಈಗ ಗೊತ್ತಾಗ್ತಾ ಇದೆ. ಆಕೆ ಕೋರಮಂಗಲದ ಯಾವುದೋ ಒಂದು ಪಬ್ಗೆ ಬಂದಿದ್ಲಂತೆ, ಇನ್ನೂ ಕೂಡ ಅದು ಕನ್ಫರ್ಮ್ ಇಲ್ಲ. ಪೊಲೀಸರು ಪ್ರಾಥಮಿಕವಾಗಿ ಕೊಡ್ತಿರುವಂತಹ ಮಾಹಿತಿ ಅಂದ್ರೆ ಯಾವುದೋ ಒಂದು ಪಬ್ಗೆ ಬಂದು ಸ್ನೇಹಿತರ ಜೊತೆಗೆ ಪಾರ್ಟಿಯನ್ನ ಮುಗಿಸಿ ಅದಾದ ಬಳಿಕ ಸ್ನೇಹಿತರ ಜೊತೆಗೆ ಕಾರ್ನಲ್ಲಿ ಆಕೆ ಹೋಗ್ತಾ ಇದ್ಲಂತೆ. ಕಾರ್ನಲ್ಲಿ ಹೋಗುವಂತ ಸಂದರ್ಭದಲ್ಲಿ ಯಾವುದೋ ಒಂದು ಆಟೋಗೆ ಅವರಿದ್ದಂಥ ಕಾರು ಟಚ್ ಆಗುತ್ತೆ. ಆಗ ಆಟೋ ಚಾಲಕರು ಹಾಗೆ ಸ್ನೇಹಿತರ ನಡುವೆ ಒಂದ್ ಸ್ವಲ್ಪ ಮಟ್ಟಿಗೆ ಕಿತ್ತಾಟ, ಜಗಳ ಎಲ್ಲವೂ ಕೂಡ ಆಗುತ್ತೆ. ಆಗ ಆ ಯುವತಿ 112ಗೆ ಅಂದ್ರೆ ಪೊಲೀಸರಿಗೆ ಕರೆ ಮಾಡಿ ಹೊಯ್ಸಳದವರು ಕೂಡ ಸ್ಪಾಟ್ಗೆ ಬರುವ ರೀತಿಯಲ್ಲಿ ಆಕೆ ಮಾಡಿದ್ದಾಳೆ. ಪೊಲೀಸರು ಕೂಡ ಬಂದು ಅಲ್ಲಿ ಜಗಳವನ್ನ ಬಗೆಹರಿಸುವಂತ ಕೆಲಸ ಅಥವಾ ಪರಿಸ್ಥಿತಿಯನ್ನು ತಿಳಿಗೊಳಿಸುವಂತ ಕೆಲಸ ಇದೆಲ್ಲವನ್ನೂ ಕೂಡ ಮಾಡಿದ್ದಾರೆ. ಹೀಗಿದ್ದಂತ ಸಂದರ್ಭದಲ್ಲೇ ಆ ಗಲಾಟೆ ಅದ್ರ ಪಾಡಿಗೆ ಅದು ಮುಂದುವರಿತಾ ಇತ್ತು. ಈ ವಿದ್ಯಾರ್ಥಿನಿ ಏನು ಮಾಡ್ತಾಳೆ, ಆಕೆ ಬೈಕ್ನಲ್ಲಿ ಮಧ್ಯರಾತ್ರಿ 1 ಗಂಟೆಯ ಸುಮಾರಿಗೆ ಡ್ರಾಪ್ ಅನ್ನು ತೆಗೆದುಕೊಳ್ತಾಳೆ. ಆದ್ರೆ ಅಲ್ಲೂ ಕೂಡ ಇದೀಗ ಕ್ಲಾರಿಟಿ ಸಿಗ್ತಾ ಇಲ್ಲ. ಆಕೆ ಅಪರಿಚಿತ ಬೈಕ್ ಸವಾರನಿಂದ ಡ್ರಾಪ್ ಅನ್ನ ಪಡೆದುಕೊಂಡ್ಲಾ ಅಥವಾ ಯಾವ್ದಾದ್ರು ಬಾಡಿಗೆ ಬೈಕ್ಗಳು ಇರ್ತಾವಲ್ಲ ಅವರಿಂದ ಆಕೆ ಡ್ರಾಪ್ ಅನ್ನ ತೆಗೆದುಕೊಂಡ್ಲಾ, ಅದ್ಯಾವುದು ಕೂಡ ಇನ್ನು ಕನ್ಫರ್ಮ್ ಆಗ್ತಿಲ್ಲ. ಪೊಲೀಸರು ಆ ನಿಟ್ಟಿನಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಆಕೆ ಬೈಕ್ನಲ್ಲಿ ಹೋಗ್ತಾಳೆ. ಆ ಬೈಕ್ ಸವಾರ ಏನು ಮಾಡ್ತಾನೆ, ಆ ಯುವತಿಯನ್ನ ಸೀದಾ ಆಕೆ ಹೇಳಿದ ಕಡೆಗೆ ಕರ್ಕೊಂಡು ಹೋಗುವ ಬದಲಾಗಿ ಅಥವಾ ಆಕೆ ಎಲ್ಲಿ ಡ್ರಾಪ್ ಕೇಳಿದ್ಲು ಅಲ್ಲಿಗೆ ಕರ್ಕೊಂಡು ಹೋಗೋದ್ರ ಬದಲಾಗಿ ಆತ ಶೆಡ್ ಒಂದಕ್ಕೆ ಕರ್ಕೊಂಡು ಹೋಗ್ತಾನೆ. ಆ ಯುವತಿಗೂ ಕೂಡ ರಾತ್ರಿಯಾದ ಕಾರಣಕ್ಕಾಗಿ, ಸರಿಯಾದ ರೂಟ್ ಗೊತ್ತಿಲ್ಲದಂತ ಕಾರಣಕ್ಕಾಗಿ ಎಲ್ಲಿಗೆ ಹೋಗ್ತಿದ್ದಾನೆ, ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾನೆ ಯಾವುದು ಕೂಡ ಆಕೆಗೆ ಸ್ಪಷ್ಟವಾಗಿ ಗೊತ್ತಾಗಿಲ್ಲ.
ಆತ ಏನು ಮಾಡಿದ್ದಾನೆ, ಆಕೆ ಹೇಗೂ ಹೊರರಾಜ್ಯದವಳು, ಇಲ್ಲಿಯ ಪ್ಲೇಸ್ ಯಾವುದು ಕೂಡ ಗೊತ್ತಾಗೋದಿಲ್ಲ ಅಂದ್ಕೊಂಡು ಆತ ನೇರವಾಗಿ ಏನ್ ಮಾಡಿದ್ದಾನೆ, ಈ HSR ಲೇಔಟ್ನ ಹೊಸೂರು ಮೈನ್ ರೋಡ್ನಲ್ಲಿ ಇರುವಂತೆ ಈ ಗಿರಿಯಾಸ್ ಶೋರೂಮ್ ಇದೆ ನೋಡಿ, ಅದರ ಹಿಂಭಾಗದಲ್ಲಿ ಒಂದು ಕಾರ್ನ ಶೆಡ್ ರೀತಿಯಲ್ಲಿದೆ ಅಥವಾ ಒಂದು ಗೋಡೌನ್ ರೀತಿಯಲ್ಲಿ ಇದೆ. ಆತ ಅದನ್ನು ಮೊದಲೇ ನೋಡ್ಕೊಂಡಿದ್ದ ಅಂತ ಕಾಣುತ್ತೆ, ಅಥವಾ ಆತ ಅದೇ ಭಾಗದವನಿರಬಹುದು, ಅಥವಾ ಮೊದಲು ಕೂಡ ಇಂಥದ್ದೊಂದು ಕೃತ್ಯವನ್ನ ಎಸಗಿರಬಹುದು, ಗೊತ್ತಿಲ್ಲ. ಯಾಕಂದ್ರೆ ಸರಿಯಾಗಿ ಯಾರು ಇಲ್ಲದಂತ ಆ ಶೆಡ್ಗೆ ಕರ್ಕೊಂಡು ಹೋಗಿದ್ದಾನೆ ಅಂದ್ರೆ ಆತನ ಮೇಲೆ ಇನ್ನಷ್ಟು ಅನುಮಾನ ಎಲ್ಲವೂ ಕೂಡ ಮೂಡ್ತಾ ಇದೆ. ಒಟ್ಟಾರೆಯಾಗಿ ಆತ ಆ ಶೆಡ್ ಕಡೆಗೆ ಕರ್ಕೊಂಡು ಹೋಗಿದ್ದಾನೆ. ಶೆಡ್ಗೆ ಕರ್ಕೊಂಡು ಹೋದವನೇ ಬೈಕ್ನಿಂದ ಆಕೆಯನ್ನ ಫೋರ್ಸ್ಫುಲಿ ಒಳಗಡೆ ಎಳ್ಕೊಂಡು ಹೋಗಿದ್ದಾನೆ. ಹೇಗೆ ಗೊತ್ತಾಗ್ತಿದೆ ಅಂದ್ರೆ ಅಲ್ಲೊಂದಷ್ಟು ಆ ಜಾಗದಲ್ಲಿ ಇದೀಗ ಮಾರ್ಕ್ಗಳೆಲ್ಲವೂ ಕೂಡ ಪತ್ತೆ ಆಗ್ತಿದೆ. ಒಟ್ಟಾರೆಯಾಗಿ ಕರ್ಕೊಂಡು ಹೋಗಿದ್ದಾನೆ. ಕರ್ಕೊಂಡು ಹೋದ ನಂತರ ಆಕೆ ಮೇಲೆ ಲೈಂಗಿಕ ದೌರ್ಜನ್ಯಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಆ ಸಂದರ್ಭದಲ್ಲಿ ಆಕೆ ಪ್ರತಿರೋಧ ಒಡ್ಡಿದ್ದಾಳೆ, ಆತನ ಮುಖದ ಮೇಲೆ ಆಕೆ ಪರಿಚಿದ್ದಾಳೆ. ಅದೆಲ್ಲವೂ ಹೇಗೆ ಗೊತ್ತಾಯ್ತು ಅನ್ನೋದು ಹೇಳ್ತಾ ಹೋಗ್ತೀನಿ ಮುಂದಿನ ಹಂತದಲ್ಲಿ. ಪರಿಚಿದ್ದಾಳೆ, ತೀವ್ರವಾದಂಥ ಪ್ರತಿರೋಧವನ್ನ ಆಕೆ ಒಡ್ಡಿದ್ದಾಳೆ. ಆತ ಏನ್ ಮಾಡಿದ್ದಾನೆ, ಆಕೆಯ ದೇಹದ ಮೇಲಿದ್ದಂಥ ಬಟ್ಟೆ ಎಲ್ಲವನ್ನೂ ಕೂಡ ಕಿತ್ತಿ ಎಸ್ದು ಬಿಟ್ಟಿದ್ದಾನೆ. ಅದೇ ಸಂದರ್ಭದಲ್ಲಿ ಆ ಯುವತಿ ತೀವ್ರವಾಗಿ ಪ್ರತಿರೋಧವನ್ನು ಒಡ್ಡಿದ್ದಾಳೆ. ಆಕೆಯ ಮೇಲೆ ಮನಸ್ಸಿಗೆ ಬಂದ ಹಾಗೆ ಆತ ಹಲ್ಲೆ ಮಾಡೋದಕ್ಕೆ ಮುಂದಾಗಿದ್ದಾನೆ. ಆಕೆ ಮೇಲೆ ಹಲ್ಲೆಯನ್ನ ಮಾಡಿದ್ದಾನೆ. ಆಕೆ ಒಂದಷ್ಟು ಹೊತ್ತುಗಳ ಕಾಲ ಪ್ರತಿರೋಧ ಒಡ್ಡಿ ಅದಾದ ಬಳಿಕ ಆಕೆಗೆ ಆತನ ಜೊತೆಗೆ ಫೈಟ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಕೊನೆಯದಾಗಿ ಆಕೆ ಏನು ಮಾಡ್ತಾಳೆ ಅಂದ್ರೆ, ಆಕೆ ಪ್ರಾಣ ಉಳಿಸಿದ್ ಯಾವುದು ಅಂದ್ರೆ ಫೋನ್ನಲ್ಲಿ ಇದ್ದಂತ ಒಂದು SOS button ಅಂತ ಕರಿತೀವಿ. ನಾನು ಪ್ರತ್ಯೇಕವಾಗಿ ಒಂದು ವಿಡಿಯೋ ಮಾಡ್ತೀನಿ, ಅದು ತುಂಬಾ ಹೆಣ್ಮಕ್ಳಿಗೆ ಸಹಾಯ ಆಗುತ್ತೆ. ನನಗೂ ಕೂಡ ಅದ್ರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಗೊತ್ತಾಗಿದ್ದು ಇವತ್ತೇ. ಫೋನ್ನಲ್ಲಿ ನೀವು ಸ್ವಿಚ್ ಆಫ್ ಬಟನ್ ಇರುತ್ತಲ್ಲ, ಅದನ್ನು ಗಟ್ಟಿಯಾಗಿ ಅಮುಕಿದಾಗ ನಿಮ್ಗೆ ಆ ಎಮರ್ಜೆನ್ಸಿ ಬಟನ್ ಸಿಗುತ್ತೆ. ನಿಮಗೆ ತಕ್ಷಣಕ್ಕೆ ನಿಮ್ಮ ಕಾಲ್ ಲಿಸ್ಟನ್ನು ಹುಡುಕಿ ಅದರ ನಂಬರ್ ಸರ್ಚ್ ಮಾಡಿ ಕಾಲ್ ಮಾಡೋದೆಲ್ಲವೂ ಕೂಡ ಬಹಳ ಕಷ್ಟ ಆಗಿಬಿಡುತ್ತೆ. ನೀವೇನಾದರೂ ತೀರಾ ಸಂಕಷ್ಟಕ್ಕೆ ಸಿಕ್ಕಾಕೊಂಡಾಗ ಜಸ್ಟ್ ನೀವು ಆ ಸ್ವಿಚ್ ಆಫ್ ಬಟನ್ ಅನ್ನು ಗಟ್ಟಿಯಾಗಿ ಪ್ರೆಸ್ ಮಾಡಿಬಿಟ್ರೆ ನಿಮ್ಗೆ ಆ SOS button ಸಿಗುತ್ತೆ. ಅದನ್ನು ಪ್ರೆಸ್ ಮಾಡಿಬಿಟ್ರೆ ನೀವು ಯಾರಿಗೆ ಆ SOS button ಲಿಸ್ಟ್ನಲ್ಲಿ ಯಾರ ನಂಬರನ್ನು ಸೇವ್ ಮಾಡಿರ್ತೀರಿ ಅವರಿಗೆ ನಿಮ್ಮ ಕಡೆಯಿಂದ ಕಂಟಿನ್ಯೂಸ್ಲಿ ಕಾಲ್ ಹೋಗೋದಕ್ಕೆ ಶುರುವಾಗುತ್ತೆ. ಜೊತೆಗೆ ನಿಮ್ಮ ಲೊಕೇಶನ್ ಕೂಡ ಅವರಿಗೆ ಶೇರ್ ಆಗುತ್ತೆ, ಎಲ್ಲಿದ್ದೀರಿ ಅಂತ. ಆಕೆಯ ಎಮರ್ಜೆನ್ಸಿ ಲಿಸ್ಟ್ನಲ್ಲಿ ಏನಾಗಿರುತ್ತೆ ಅಂದ್ರೆ ಒಂದು ತಂದೆಯ ನಂಬರ್ ಇರುತ್ತೆ, ಮತ್ತೊಂದು ಸ್ನೇಹಿತೆಯ ನಂಬರ್ ಕೂಡ ಇರುತ್ತೆ. ತಕ್ಷಣವೇ ಆಕೆಯ ಫೋನ್ನಿಂದ ಸ್ನೇಹಿತೆಗೆ ನಿರಂತರವಾಗಿ ಕಾಲ್ ಹೋಗಿದೆ, ಜೊತೆಗೆ ಲೊಕೇಶನ್ ಕೂಡ ಶೇರ್ ಆಗಿದೆ. ಜೊತೆಗೆ ಇನ್ನೊಬ್ಬ ಸ್ನೇಹಿತರ ನಂಬರ್ ಕೂಡ ಅದರಲ್ಲಿ ಆಡ್ ಆಗಿತ್ತು, ಆತನಿಗೂ ಕೂಡ ಕಾಲ್ ಹೋಗಿದೆ, ಲೊಕೇಶನ್ ಕೂಡ ಶೇರ್ ಆಗಿದೆ. ಯಾವ ಸ್ನೇಹಿತೆಗೆ ಕಾಲ್ ಹೋಗುತ್ತೆ, ಆಕೆ ತನ್ನ ಸ್ನೇಹಿತನಿಗೆ ಫೋನ್ ಮಾಡಿ, ನೋಡು ನನ್ನ ಫ್ರೆಂಡ್ ಈ ರೀತಿಯಾಗಿ ಕಾಲ್ ರಿಸೀವ್ ಮಾಡ್ತಾ ಇಲ್ಲ, ತೀರಾ ಸಂಕಷ್ಟದಲ್ಲಿದ್ದಾಳೆ, ದಯವಿಟ್ಟು ಲೊಕೇಶನ್ ಹೋಗು ಅಂತ ಹೇಳಿದ್ದಾಳೆ. ಆತನು ಕೂಡ ಬಂದಿದ್ದಾನೆ, ಮತ್ತೊಬ್ಬ ಸ್ನೇಹಿತನು ಕೂಡ ಬಂದಿದ್ದಾನೆ. ಇಬ್ಬರು ಕೂಡ ಒಂದಷ್ಟು ಕಡೆಗಳಲ್ಲಿ ಹುಡುಕಾಡಿ ಆ ಲೊಕೇಶನ್ ಅನ್ನು ಹುಡುಕಿ ಅಲ್ಲಿ ಬಂದಿದ್ದಾರೆ. ಅವರು ಬಂದಂತ ಸಂದರ್ಭದಲ್ಲಿ ಈ ಯುವತಿ ಅತ್ಯಂತ ಶೋಚನೀಯ ಸ್ಥಿತಿಯಲ್ಲಿ ಕೆಳಗಡೆ ಬಿದ್ದಿರ್ತಾಳೆ. ಅಂದ್ರೆ ತೀರಾ ತೀರಾ ಗಂಭೀರ ಎನ್ನುವ ರೀತಿಯಲ್ಲಿ ಆಕೆಯ ಪರಿಸ್ಥಿತಿ ಇರುತ್ತೆ. ಆಕೆಯ ದೇಹದ ಮೇಲೆ ಬಟ್ಟೆ ಇರೋದಿಲ್ಲ. ಅವರು ತಕ್ಷಣವೇ ಕಾರ್ ಶೆಡ್ನಲ್ಲಿ ಇದ್ದಂತಹ ಕಾರ್ ಮುಚ್ಚುವಂತ ಒಂದು ಬಟ್ಟೆಯಿಂದ ಆಕೆಯನ್ನು ನೀಟಾಗಿ ಸುತ್ತುವಂತ ಕೆಲಸವನ್ನ ಮಾಡ್ತಾರೆ. ಅವರು ಆ ಕಡೆ ನೋಡಿದಾಗ ಓರ್ವ ಅಪರಿಚಿತ ವ್ಯಕ್ತಿ ನಿಂತ್ಕೊಂಡಿದ್ದಂತೆ, ಅದು ಕೂಡ ಬರೀ ಪ್ಯಾಂಟ್ನಲ್ಲಿ, ಆತನ ದೇಹದ ಮೇಲೂ ಕೂಡ ಬಟ್ಟೆ ಇರಲಿಲ್ಲ. ಆತನ ಮುಖದ ಮೇಲೆ ಇವರು ತಕ್ಷಣಕ್ಕೆ ಗಮನಿಸಿದಾಗ ಪರಿಚಿತ ಗಾಯ ಎಲ್ಲವೂ ಕೂಡ ಆಗಿರುತ್ತೆ. ತಕ್ಷಣವೇ ಆತನ ಮೇಲೆ ಇವರಿಗೆ ಅನುಮಾನ ಬಂದು ಹಿಡಿಯೋದಕ್ಕೆ ಅಂತ ಪ್ರಯತ್ನ ಪಟ್ಟಾಗ ಆತ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಅಲ್ಲಿಗೆ ಆ ಯುವಕರಿಗೆ ಒಂದು ಬಹಳ ಸ್ಪಷ್ಟ ಗೊತ್ತಾಗುತ್ತೆ, ಆತನೇ ಈ ಕೃತ್ಯವನ್ನ ಎಸಗಿದ್ದು ಅಂತ. ತಕ್ಷಣವೇ ಆಸ್ಪತ್ರೆಗೆ ದಾಖಲಿಸ್ತಾರೆ. ಅಲ್ಲಿ ಚಿಕಿತ್ಸೆ ಎಲ್ಲವೂ ಕೂಡ ಮುಂದುವರೆದಿದೆ. ತುರ್ತು ಚಿಕಿತ್ಸಾ ಘಟಕದಲ್ಲಿ, ಅಂದ್ರೆ ಎಮರ್ಜೆನ್ಸಿ ವಾರ್ಡ್ನಲ್ಲಿ ಆಕೆಗೆ, ICUನಲ್ಲಿ ಆಕೆಗೆ ಚಿಕಿತ್ಸೆಯನ್ನು ಮುಂದುವರಿಸಲಾಗಿದೆ. ಔಟ್ ಆಫ್ ಡೇಂಜರ್ ಅಂತ ಇದ್ರೂ ಕೂಡ ಸ್ವಲ್ಪ ಮಟ್ಟಿಗೆ ಗಂಭೀರ ಎನ್ನುವ ರೀತಿಯಲ್ಲಿ ಆಕೆಯ ಸ್ಥಿತಿ ಇದೆ. ಪೊಲೀಸರು ಈಗಾಗಲೇ ಹೇಳಿಕೆಯನ್ನು ದಾಖಲಿಸಿಕೊಂಡಿದ್ದಾರೆ. ಆಕೆ ಒಂದಷ್ಟು ವಿವರವನ್ನು ಕೂಡ ನೀಡಿದ್ದಾಳೆ. ಅದರ ಆಧಾರದ ಮೇಲೆ ಈಗಾಗಲೇ ಪ್ರಕರಣವೂ ಕೂಡ ದಾಖಲಾಗಿದೆ. ಈ ಹೊಸ ಕಾನೂನೇನಿದೆ BNS 64 ಅಡಿಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಆತ ಯಾರು, ಏನು, ಎತ್ತ ಅಂತ ಪತ್ತೆ ಹಚ್ಚುವಂತ ಕೆಲಸವನ್ನ ಪೊಲೀಸರು ಈಗಾಗಲೇ ಮಾಡಿದ್ದಾರೆ. ಹೆಚ್ಚುವರಿ ಪೊಲೀಸ್ ಆಯುಕ್ತ ರಮಣಗುಪ್ತ ಇದಕ್ಕೆ ಸಂಬಂಧಪಟ್ಟ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆತನನ್ನ ಪತ್ತೆ ಹಚ್ಚೋದು ಬಹಳ ಸವಾಲಿನ ಕೆಲಸ ಅಲ್ಲ. ಅಬ್ಬಬ್ಬಾ ಅಂದ್ರೆ ಆತ ಎಲ್ಲಿಗೆ ಎಸ್ಕೇಪ್ ಆಗಿರೋದಕ್ಕೆ ಸಾಧ್ಯ. ನಾವು CCTV ದೃಶ್ಯದ ಆಧಾರದ ಮೇಲೆ ಆತನನ್ನ ಆರಾಮಾಗಿ ಬಂಧಿಸ್ತೀವಿ ಅಂತ ಪೊಲೀಸರು ಈಗಾಗಲೇ ಭರವಸೆಯನ್ನು ಕೊಟ್ಟಿದ್ದಾರೆ. ಆಕೆ ಎಲ್ಲಿಂದ ಹೊರಟ್ಲು, ಎಲ್ಲಿಗೆ ಬಂದ್ಲು, ಯಾರಿಂದ ಡ್ರಾಪ್ ತಗೊಂಡ್ಲು, ಆ CCTV camera ರೋಡ್ನಲ್ಲಿ ಏನಿರುತ್ತೆ ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಪೊಲೀಸರು ಈಗಾಗಲೇ ಮಾಡ್ತಿದ್ದಾರೆ. ಹೀಗಾಗಿ ಆತನನ್ನ ಪತ್ತೆ ಹಚ್ಚೋದು ಬಹಳ ಸವಾಲಿನ ಕೆಲಸ ಅಂತೂ ಪೊಲೀಸರಿಗೆ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಆತನನ್ನ ಆದಷ್ಟು ಬೇಗ ಪತ್ತೆ ಹಚ್ಚುತ್ತಾರೆ. ಆತನಿಗೆ ಕಠಿಣ ಶಿಕ್ಷೆ ವಿಧಿಸಬೇಕು ಎನ್ನುವಂತ ಆಗ್ರಹವೂ ಕೂಡ ಜಾಸ್ತಿ ಆಗ್ತಿದೆ. ಈಗ ತಾನೇ ಒಂದು ಮೆಡಿಕಲ್ ರಿಪೋರ್ಟ್ ಬಂದಿದೆ ಎನ್ನುವಂತ ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಅದರಲ್ಲಿ ಲೈಂಗಿಕ ದೌರ್ಜನ್ಯ ಆಗಿರೋದು ಕನ್ಫರ್ಮ್ ಆಗಿದೆ. ಇನ್ನು ಕಂಪ್ಲೀಟ್ ಮೆಡಿಕಲ್ ರಿಪೋರ್ಟ್ ಎಲ್ಲವೂ ಕೂಡ ಬರಬೇಕಾಗತ್ತೆ, ಏನು ಎತ್ತ ಅಂತ ಹೇಳಿ. ಒಟ್ಟಾರೆಯಾಗಿ ಇಂಥದ್ದೊಂದು ಕೃತ್ಯಕ್ಕೆ ಇದೀಗ ಬೆಂಗಳೂರು ಸಾಕ್ಷಿಯಾಗುವಂತ ಪರಿಸ್ಥಿತಿ ಎದುರಾಗಿದೆ. ಅತ್ಯಂತ ಸೇಫ್ ಸಿಟಿ ಅಂತ ಯಾವುದನ್ನ ಕರಿತಾ ಇದ್ವೋ, ಹೆಣ್ಣು ಮಕ್ಕಳಿಗೆ ಇಲ್ಲಿ ಬಹಳ ಚೆನ್ನಾಗಿ ರಕ್ಷಣೆ ಇದೆ ಅಂತ ಯಾವುದನ್ನ ಕರಿತಾ ಇದ್ವೋ, ಆ ಸಿಟಿಯಲ್ಲೇ ಇಂಥದ್ದೊಂದು ಕೃತ್ಯ ಆಗಿಬಿಟ್ಟಿದೆ. ಏನಾಗ್ತಿದೆ ಈ ಸಮಾಜದಲ್ಲಿ ಒಂದು ಕೂಡ ಅರ್ಥ ಆಗ್ತಾ ಇಲ್ಲ. ಅಂದ್ರೆ ಪೊಲೀಸರ ಭಯ ಇಲ್ವಾ, ಕಾನೂನಿನ ಭಯ ಇಲ್ವಾ, ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಕಾನೂನಿನ ಭಯ ಇದ್ದಿದ್ರೆ, ಪೊಲೀಸರ ಭಯ ಇದ್ದಿದ್ರೆ, ಇನ್ನೇನೋ ಆಗುತ್ತೆ ಅನ್ನುವಂಥ ಹೆದರಿಕೆ ಇದ್ದಿದ್ರೆ ಇಂಥ ಕೃತ್ಯವನ್ನ ಎಸಗೋದಿಕ್ಕೆ ಅಥವಾ ಹೆಣ್ಣು ಮಕ್ಕಳನ್ನ ಟಚ್ ಮಾಡೋದಕ್ಕೆ 100 ಬಾರಿ ಯೋಚನೆ ಮಾಡ್ತಾ ಇದ್ರು. ಆದ್ರೆ ಇವ್ರಿಗೆ ಯಾವುದೇ ಭಯ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ರಾಜ್ಯ ಸರ್ಕಾರ ಅಥವಾ ನಮ್ಮ ಪೊಲೀಸ್ ಇಲಾಖೆ ಇದೆಯಲ್ಲ, ಹೆಣ್ಣು ಮಕ್ಕಳನ್ನ ಟಚ್ ಮಾಡೋದಕ್ಕೆ 100 ಬಾರಿ ಯೋಚನೆ ಮಾಡುವಂತ ರೀತಿಯಲ್ಲಿ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕು. ಆಗ ಮಾತ್ರ ಇಂಥವ್ರೆಲ್ಲರೂ ಕೂಡ ಎಚ್ಚೆತ್ಕೊಳ್ತಾರೆ. ಇಲ್ಲ ಅಂತ ಆಗ್ಬಿಟ್ರೆ ಇಂತಹ ಕೃತ್ಯ ಜಾಸ್ತಿ ಆಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಇದು ನಡೆದಿರುವಂತಹ ಘಟನೆ. ಕೊನೆಯದಾಗಿ ಒಂದು ಮಾತನ್ನ ಹೇಳಿ ವಿಡಿಯೋವನ್ನು ಮುಗಿಸ್ತೀನಿ. ಆತನನ್ನ ಬಂಧಿಸಿದ ನಂತರ ಇನ್ನಷ್ಟು ಮಾಹಿತಿಯನ್ನ ನೋಡೋಣ, ಏನು ಎತ್ತ ಅಂತ ಒಂದಷ್ಟು ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡೋಣ. ಸದ್ಯಕ್ಕೆ ಸಿಕ್ಕಿರುವಂತಹ ಮಾಹಿತಿ ಇದಿಷ್ಟು. ಕೊನೆಯ ಮಾತೇನಪ್ಪಾ ಅಂದ್ರೆ, ನಿಮ್ಮಲ್ಲಿ ಒಂದಷ್ಟು ಜನ ಈಗಾಗಲೇ ಶುರು ಮಾಡ್ಕೊಂಡಿರ್ತೀರಿ, ಮಧ್ಯರಾತ್ರಿ ಆಕೆ ಪಬ್ಗೆ ಯಾಕೆ ಹೋಗಬೇಕಿತ್ತು, ಮಧ್ಯರಾತ್ರಿ ಆಕೆ ಯಾಕೆ ಓಡಾಡಬೇಕಿತ್ತು ಅಂತ. ಆ ರೀತಿಯಾಗಿ ಪ್ರಶ್ನೆ ಮಾಡೋದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ನಾವು ಗಾಂಧೀಜಿಯ ಒಂದು ಮಾತನ್ನ ನೆನಪು ಮಾಡ್ಕೊಳ್ಬೇಕಾಗತ್ತೆ. ಗಾಂಧೀಜಿ ಅದೇ ಮಾತನ್ನ ಸದಾಕಾಲ ಹೇಳ್ತಾ ಇದ್ದಿದ್ದು. ಯಾವಾಗ ದೇಶಕ್ಕೆ ನಿಜವಾಗ್ಲೂ ಸ್ವಾತಂತ್ರ್ಯ ಸಿಕ್ತು ಅಂದ್ರೆ ಓರ್ವ ಹೆಣ್ಣು ಮಗಳು ಮಧ್ಯರಾತ್ರಿ ನಿರ್ಭೀತಿಯಿಂದ ಓಡಾಡುವಂತ ವಾತಾವರಣ ನಿರ್ಮಾಣ ಆದಾಗ ಮಾತ್ರ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ಹಾಗೆ ಅಂತ. ನಾವಿಲ್ಲಿ ಹೆಣ್ಣು ಮಕ್ಕಳನ್ನ ಪ್ರಶ್ನೆ ಮಾಡೋದಲ್ಲ, ನೀನ್ ಯಾಕೆ ಆ ಬಟ್ಟೆ ಹಾಕದೆ, ನೀನ್ ಯಾಕೆ ನಿನ್ನ ಸುರಕ್ಷತೆಯಲ್ಲಿ ಇರ್ಲಿಲ್ಲ, ನೀನ್ಯಾಕೆ ಮಧ್ಯರಾತ್ರಿ ಓಡಾಡ್ದೆ, ನೀನ್ಯಾಕೆ ಹಾಗಿದ್ದೆ, ನೀನ್ಯಾಕೆ ಹೀಗಿದ್ದೆ ಅಂತ ನಾವಿಲ್ಲಿ ಹೆಣ್ಣು ಮಕ್ಕಳನ್ನ ಪ್ರಶ್ನೆ ಮಾಡೋದಲ್ಲ. ಅದರ ಬದಲಾಗಿ ಗಂಡು ಮಕ್ಕಳನ್ನ ಪ್ರಶ್ನೆ ಮಾಡ್ಬೇಕಾಗತ್ತೆ. ನೀನ್ಯಾಕೆ ಹೆಣ್ಣು ಮಗಳನ್ನ ಟಚ್ ಮಾಡುವಂತ ಮನಸ್ಥಿತಿಯನ್ನ ಹೊಂದಿದ್ದೀಯಾ? ನೀನ್ಯಾಕೆ ಆ ಹೆಣ್ಣು ಮಗಳನ್ನ ಭೋಗದ ವಸ್ತುವ ರೀತಿಯಲ್ಲಿ ನೋಡೋದಕ್ಕೆ ಶುರು ಮಾಡ್ಕೊಂಡಿದ್ದೀಯಾ?
ಅಷ್ಟು ಮಾತ್ರ ಅಲ್ಲ, ಗಂಡು ಮಕ್ಕಳ ಪೋಷಕರನ್ನು ಕೂಡ ಪ್ರಶ್ನೆ ಮಾಡಬೇಕಾಗತ್ತೆ. ಕೇವಲ ಹೆಣ್ಣು ಮಕ್ಕಳನ್ನ ನೀವು ಪ್ರಶ್ನೆ ಮಾಡೋದು ಮಾತ್ರ ಅಲ್ಲ, ನಿಮ್ಮ ಗಂಡು ಮಕ್ಕಳನ್ನ ನೀವು ಸರಿಯಾಗಿ ಬೆಳೆಸಿ, ನಿಮ್ಮ ಗಂಡು ಮಕ್ಕಳಿಗೆ ಈ ವಿಚಾರದಲ್ಲಿ ಸರಿಯಾದಂಥ ಶಿಕ್ಷಣವನ್ನ ನೀಡಿ, ನಿಮ್ಮ ಗಂಡು ಮಕ್ಕಳಿಗೆ ನೀವು ಬುದ್ಧಿವಾದ ಮಾತನ್ನ ಹೇಳಿ ಎನ್ನುವ ರೀತಿಯಲ್ಲಿ ನಾವಿದೀಗ ಗಂಡು ಮಕ್ಕಳನ್ನ ಹೆತ್ತಂತ ಪೋಷಕರಿಗೂ ಕೂಡ ಹೇಳಬೇಕಾಗತ್ತೆ. ಪ್ರತಿ ವಿಚಾರದಲ್ಲೂ ಕೂಡ ಹೆಣ್ಣುಮಗಳನ್ನೇ ದೂಷಿಸೋದು, ಪ್ರತಿ ವಿಚಾರದಲ್ಲೂ ಕೂಡ ಹೆಣ್ಮಕ್ಕಳ ಕಡೆಗೆ ಬೆರಳು ಮಾಡಿ ತೋರಿಸೋದು, ಅದನ್ನ ನಾವು ಮೊದಲು ಬಿಡಬೇಕಾಗತ್ತೆ. ಯಾವುದೇ ಇಂತಹ ಪ್ರಕರಣ ಆಗಲಿ ನಾವೆಲ್ಲರೂ ಕೂಡ ಶುರು ಮಾಡ್ಕೊಂಡು ಬಿಡ್ತೀವಿ. ಅವಳು ಯಾಕೆ ಅಲ್ಲಿ ಹೋದ್ಲು, ಅವಳು ಯಾಕೆ ಇಲ್ಲಿ ಹೋದ್ಲು, ಅವಳು ಯಾಕೆ ಮಧ್ಯರಾತ್ರಿ ಓಡಾಡ್ಬಿಟ್ಲು ಅಂತ. ನಮ್ಮಲ್ಲಿ ಸಾಕಷ್ಟು ರಾಜಕಾರಣಿಗಳು ಕೂಡ ಇಂಥದ್ದೊಂದಷ್ಟು ಪ್ರಶ್ನೆಗಳನ್ನು ಮಾಡಿದ್ದನ್ನು ನೋಡಿದ್ದೇವೆ ನಾವು. ಒಟ್ಟಾರೆ ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.